ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಹಾರುಗೇರಿ ಪಟ್ಟಣದಲ್ಲಿ ಭಾರತ್ ಕೋ ಆಪ್ ಕ್ರೆಡಿಟ್ ಸೊಸೈಟಿ ಇಪ್ಪತ್ಮೂರನೇ ವಾರ್ಷಿಕ ಸರ್ವಸಾಧಾರಣ ಸಭೆ ಜರುಗಿತು. ಪಟ್ಟಣದ ಭಾರತ್ ಕೋ ಆಪ್ ಸೊಸೈಟಿ ನಿಯಮಿತ ಹಾರುಗೇರಿಯಂದು ಹಾರುಗೇರಿಯ ಇಪ್ಪತ್ಮೂರನೇ ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದಂಥ ವಿದ್ಯಾರ್ಥಿಗಳಿಗೆ ಹಾಗೂ ವಿವಿಧ ರಂಗದಲ್ಲಿ ಸಾಧಕರನ್ನ ಮತ್ತು ಪತ್ರಕರ್ತರನ್ನ ಸತ್ಕರಿಸಿ ಗೌರವಿಸಲಾಯಿತು ಅಂತ ಸಂಸ್ಥಾಪಕ ಅಧ್ಯಕ್ಷರಾದಂಥ ಈರನಗೌಡ ಪಾಟೀಲ್ ಅವರು ತಿಳಿಸಿದ್ದಾರೆ. ಭಾರತ್ ಕೋ ಆಪ್ ಸೊಸೈಟಿಯು ಹಾರುಗೇರಿ ಪಟ್ಟಣದಲ್ಲಿ ಎರಡ್ ಸಾವಿರದ ಎರಡು ಆಗಸ್ಟ್ ಹದಿನೈದು ಹದಿನಾರರಂದು ಸ್ಥಾಪನೆಯಾಯಿತು ಮತ್ತು ಈ ಷೇರು ಬಂಡವಾಳ ಒಂದು ಕೋಟಿ ನಾಲ್ಕು ಲಕ್ಷ ತೊಂಬತ್ತೊಂಬತ್ತು ಸಾವಿರ ಎಂಟುನೂರು ರೂಪಾಯಿ ಹಾಗೂ ದುಡಿಯುವ ಬಂಡವಾಳ ನಲವತ್ತೈದು ಕೋಟಿ ಐವತ್ತೆಂಟು ಲಕ್ಷ ತೊಂಬತ್ಮೂರು ಸಾವಿರ ಒಂಬತ್ತು ನೂರು, ಸದಸ್ಯರ ಠೇವಣಿ ಮತ್ತು ನಲವತ್ತು ಕೋಟಿ ಹತ್ತು ಲಕ್ಷ ಹದಿನಾಲ್ಕು ಸಾವಿರ ಏಳುನೂರು ವಿವಿಧ ಬ್ಯಾಂಕುಗಳಲ್ಲಿ ಠೇವಣಿ, ಹತ್ತೊಂಬತ್ತು ಕೋಟಿ ಐವತ್ತೆಂಟು ಲಕ್ಷ ನಲವತ್ತೊಂಬತ್ತು ಸಾವಿರ ಏಳುನೂರು ಸಂಘದಿಂದ ಒಟ್ಟು ಸಾಲ ವಿತರಣೆ ಇಪ್ಪತ್ತು ಕೋಟಿ ಎಪ್ಪತ್ತಾರು ಲಕ್ಷ ಎಪ್ಪತ್ತೆರಡು ಸಾವಿರ ಏಳುನೂರ ಹತ್ತು, ಸಂಸ್ಥೆಯ ಲಾಭ ನಲವತ್ತು ಲಕ್ಷ ನಲವತ್ತೆರಡು ಸಾವಿರ ಮೂರುನೂರ ಎರಡು ರೂಪಾಯಿಗಳು. ಸೊಸೈಟಿಯು ಆಡಿಟ್ ವರ್ಗೀಕರಣದಲ್ಲಿ ಎ ವರ್ಗ ಒಂದು ಹಾಗೂ ಒಟ್ಟು ಸದಸ್ಯರುಗಳು ಸಾವಿರದ ಮುನ್ನೂರ ಎಪ್ಪತ್ತೈದು ಹಾಗೂ ಸೊಸೈಟಿ ಡಿವಿಡೆಂಟ್ ಹದಿಮೂರು ಪಾಯಿಂಟ್ ಐದು ಜೀರೋ ಪ್ರತಿಶತ ಹಾಗೂ ಆರ್ ಎಫ್ ಡಿ ಎಂಬತ್ತಾರು ಲಕ್ಷ. ಹೀಗೆ ಸುಮಾರು ಇಪ್ಪತ್ತ್ಮೂರು ವರ್ಷಗಳಲ್ಲಿ ಭಾರತ್ ಕೋ ಆಪ್ ಸೊಸೈಟಿಯು ಬೆಳೆದು ಬಂದಿದೆ ಅಂತ ಹೇಳಲು ನನಗೆ ತುಂಬ ಸಂತೋಷ ಅನಿಸುತ್ತದೆ ಅಂತ ಸಂಸ್ಥಾಪಕ ಅಧ್ಯಕ್ಷರಾದಂಥ ಈರನಗೌಡ ಪಾಟೀಲ್ ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ಸೊಸೈಟಿಯ ಉಪಾಧ್ಯಕ್ಷರಾದಂಥ ಕರೆಯಪ್ಪ ಪೂಜಾರಿ, ನಿರ್ದೇಶಕರಾದ ಪರಗೌಡ ಪಾಟೀಲ್ ಮತ್ತು ಮಹಾವೀರ ರಾಮತೀರ್ಥ, ಸುನೀಲ್ ಪಾಟೀಲ್, ಅಲಗೌಡ ಆಸಂಗಿ, ವೀರಭದ್ರ ಕಡಕಬಾಯಿ ಬಾವಿ ಮತ್ತು ಶ್ರೀಮತಿ ಕಲ್ಪನಾ ಸದಲಗಿ, ಸುರೇಶ್ ಅರಿಕೇರಿ, ಶ್ರೀಮತಿ ಜಯಶ್ರೀ ಇಕ್ಕಲಕರಂಜಗಿ ಮತ್ತು ಅಪ್ಪಣ್ಣ ಕುಂಬಾರ್, ಮಹಾಂತೇಶ್ ತಳವಾರ್ ಈ ಸಂದರ್ಭದಲ್ಲಿ ಮತ್ತಿತರರು ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ವರದಿ ಸಿದ್ದಾರಾಮ್ ಗೌಡ್ ಪಾಟೀಲ್, ರಾಯಬಾಗ.
ಇಪ್ಪತ್ತೈದನೇ ಸಾಲಿನ ಅಂದಾಜು ಪತ್ರಿಕೆ ಹಾಗೂ ಖರ್ಚಿನ ವಿವರವನ್ನು ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇದು ಸೂಚಿಸಿದ್ದನ್ನು ತಮ್ಮ ಮುಂದೆ ಸಾದರಪಡಿಸುತ್ತೇನೆ. ಈ ಎಲ್ಲ ಕಾರ್ಯ ಈ ವರದಿ ಮುಗಿದ ತಕ್ಷಣ ಎಲ್ಲರೂ ಚಪ್ಪಾಳೆಯೊಂದಿಗೆ ಅನುಮೋದಿಸಬೇಕಾಗಿ ವಿನಂತಿ. ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರ ಲಾಭ ಹಾನಿ ಪತ್ರಿಕೆ. ಪ್ರವೇಶ ಜಮಾ ಸೈಡ್ ಪ್ರವೇಶ ಫೀ ಏಳ್ನೂರು ರೂಪಾಯಿ, ಶೇರ್ ಫೀ ಒಂದು ಸಾವಿರದ ನಾಲ್ಕುನೂರು ರೂಪಾಯಿ, ಫಾರ್ಮ್ ಫೀ ಹತ್ತು ಸಾವಿರದ ಏಳ್ನೂರ ಐವತ್ತೈದು, ಬ್ಯಾಂಕ್ಗಳಿಂದ ಬಂದ ಬಡ್ಡಿ ಒಂದು ಕೋಟಿ ಅರವತ್ತೇಳು ಲಕ್ಷ ಹದಿಮೂರು ಸಾವಿರದ ಜೀರೋ ಎಂಬತ್ತೊಂಬತ್ತು, ಬಂಗಾರದ ವಿಮೆ ಎರಡು ಸಾವಿರದ ನಾಲ್ಕುನೂರ ಐವತ್ತು, ಪಿಗ್ಮಿ ಕಮಿಷನ್ ಐದು ಸಾವಿರದ ಆರುನೂರ ಅರವತ್ತೆರಡು, ಮಿಸ್ಲೇನಿಯಸ್ ಪೋಸ್ಟೇಜ್ ಇನ್ಕಮ್ ಐವತ್ತೇಳು ಸಾವಿರದ ಎಪ್ಪತ್ತೊಂದು ರೂಪಾಯಿ, ಮೆಂಬರ್ ಬಡ್ಡಿ ಎರಡು ಕೋಟಿ ಎಂಬತ್ತೆರಡು ಲಕ್ಷ ಎಂಬತ್ತೊಂದು ಸಾವಿರದ ಆರುನೂರ ಮೂರು ರೂಪಾಯಿ. ನಾಮಿನೇಷನ್ ನಾಮಿನಲ್ ಮೆಂಬರ್ ಫೀ ಎರಡುನೂರ ಮೂವತ್ತು ರೂಪಾಯಿ. ಬ್ಯಾಂಕ್ ಕಮಿಷನ್ ಒಂದು ನೂರ ಎಂಟು ರೂಪಾಯಿ. ಎಕ್ಸೆಸ್ ಇಂಟ್ರೆಸ್ಟ್ ರಿಸೀವ್ಡ್ ಅರವತ್ತ್ಮೂರು ಸಾವಿರದ ಹನ್ನೊಂದು ರೂಪಾಯಿ. ದಂಡದ ಬಡ್ಡಿ ನಾಲ್ಕುನೂರ ಇಪ್ಪತ್ತು ರೂಪಾಯಿ. R T G S N E F T charges ಒಂದು ಸಾವಿರದ ಆರುನೂರ ಹತ್ತು ರೂಪಾಯಿ. ಆಫೀಸ್ ಬಿಲ್ಡಿಂಗ್ ಬಾಡಿಗೆ ಮೂವತ್ತಾರು ಸಾವಿರ. ಇ ಸ್ಟಾಂಪಿಂಗ್ ಕಮಿಷನ್ ಒಂಬೈನೂರ ಅರವತ್ತೈದು. ಖರ್ಚಿನ ಸೈಡ್ ಠೇವುಗಳು ಸಾದಿಲ್ವಾರ್ ಖರ್ಚು ಒಂದು ಲಕ್ಷ ಇಪ್ಪತ್ತ್ಮೂರು ಸಾವಿರದ ಏಳ್ನೂರ ಹದಿನೇಳು. ಸಿಬ್ಬಂದಿಯ ಪಗಾರ ಇಪ್ಪತ್ತೊಂದು ಲಕ್ಷ ಎಂಬತ್ನಾಲ್ಕು ಸಾವಿರದ ಎಂಟುನೂರ ಎಂಬತ್ತೆಂಟು. ಪಿಗ್ಮಿ ಏಜೆಂಟ್ ಕಮಿಷನ್ ಹನ್ನೆರಡು ಲಕ್ಷ ಮೂವತ್ತ್ಮೂರು ಸಾವಿರದ ಏಳ್ನೂರ ಹದಿನಾಲ್ಕು. ಆಫೀಸ್ ಬಾಡಿಗೆ ಎಪ್ಪತ್ತೆಂಟು ಸಾವಿರ. ಆಫೀಸ್ ಕರೆಂಟ್ ಬಿಲ್ ಮೂವತ್ತೆರಡು ಸಾವಿರದ ಎಂಟುನೂರ ಎರಡು ರೂಪಾಯಿ. ಆಫೀಸ್ ಫೋನ್ ಬಿಲ್ ಹನ್ನೊಂದು ಸಾವಿರದ ಮುನ್ನೂರ ಮೂವತ್ತೆಂಟು. ಸ್ಟೇಷನರಿ ಇಪ್ಪತ್ತೆಂಟು ಸಾವಿರದ ಏಳ್ನೂರ ಮೂವತ್ತು. ಪ್ರಿಂಟಿಂಗ್ ಬಿಲ್ ಒಂದು ಲಕ್ಷ ಎಪ್ಪತ್ತಾರು ಸಾವಿರದ ಐದುನೂರ ಮೂವತ್ತು. ಆಡಿಟ್ ಫೀ ಎರಡು ಲಕ್ಷ ಐವತ್ತು ಸಾವಿರ ರೂಪಾಯಿ. ಡೆಡ್ ಸ್ಟಾಕ್ ಸವಕಳಿ ಅರವತ್ತೆರಡು ಸಾವಿರದ ಒಂಬೈನೂರ ಎಂಬತ್ತಾರು. ವಾರ್ಷಿಕ ಮಕ್ಕಳ ಮೀಟಿಂಗ್ ಭತ್ಯೆ ಇಪ್ಪತ್ನಾಲ್ಕು ಸಾವಿರದ ಐದುನೂರು ರೂಪಾಯಿ. ಪ್ರವಾಸ ಭತ್ಯೆ ನಲವತ್ತೇಳು ಸಾವಿರದ ನಾಲ್ಕು ಏಳ್ನೂರ ಇಪ್ಪತ್ತೆರಡು ರೂಪಾಯಿ. ಪೋಸ್ಟೇಜ್ ಎರಡುನೂರ ಐವತ್ತು ಎರಡುನೂರ ಇಪ್ಪತ್ತೈದು. Office insurance gold and cash ಎಪ್ಪತ್ತ್ಮೂರು ಸಾವಿರದ ಏಳ್ನೂರ ಎಂಬತ್ತಾರು. ಆಫೀಸ್ ಬಿಲ್ಡಿಂಗ್ ಟ್ಯಾಕ್ಸ್ ಎರಡು ಸಾವಿರದ ಐದುನೂರ ನಲವತ್ತೈದು. ಸಾಫ್ಟ್ವೇರ್ ಎ ಎಮ್ ಸಿ ಹದಿನೆಂಟು ಸಾವಿರದ ಎಂಟುನೂರ ಎಂಬತ್ತು. ಟಿ ಡಿ ಎಸ್ ಹದಿನಾರು ಅರವತ್ತೊಂದು ಸಾವಿರದ ನಾಲ್ಕುನೂರ ಎಂಬತ್ತೇಳು. ಪೆಟ್ರೋಲ್ ಬಿಲ್ ನಲವತ್ತಾರು ಸಾವಿರದ ಒಂಬೈನೂರ ಅರವತ್ತು ರೂಪಾಯಿ. ಸ್ಟಾಫ್ ಪ್ರಾವಿಡೆಂಟ್ ಫಂಡ್ ಎರಡು ಲಕ್ಷ ನಲವತ್ತ್ಮೂರು ಸಾವಿರದ ಮುನ್ನೂರ ಎಪ್ಪತ್ತ್ಮೂರು ರೂಪಾಯಿ. ಜಾಹೀರಾತು ಇಪ್ಪತ್ತೊಂದು ಸಾವಿರದ ಒಂದೂರ ಎಪ್ಪತ್ತು ರೂಪಾಯಿ. ಇನ್ಕಮ್ ಟ್ಯಾಕ್ಸ್ ಫೈಲಿಂಗ್ ಫೀ ಹದಿನೈದು ಸಾವಿರ. ಅಡ್ಮಿನಿಸ್ಟ್ರೇಟಿವ್ ಚಾರ್ಜಸ್ ಹ ಒಂಬತ್ತು ಸಾವಿರ ಹತ್ತೊಂಬತ್ತು ಸಾವಿರದ ಎಂಟುನೂರ ಐವತ್ತು.
ಇಲ್ಲ ಡಿಪಾಸಿಟ್ ಮಾಡ್ಕೊಂಡಿವಿ ಅಂದ್ರೆ ಅದಕ್ಕೆ ಬಡ್ಡಿ ಕೊಡ್ಬೇಕಾಕೈತಿ ನಾವು. ಆ ಬಡ್ಡಿಯನ್ನ ನಾವು ಹೆಂಗೆ ಸಮ ಮಾಡಬೇಕು? ಸಾಲ ಕೊಡಲೇಬೇಕು. ಹಂಗೆ ಅತ್ಯಂತ ಕಡಿಮೆ ಬಡ್ಡಿ ದರದಾಗ ಬಂಗಾರ ಸಾಲಕ್ಕೆ ಬರೀ ಹದಿಮೂರು ಪರ್ಸೆಂಟ್ ತಗೋತೀವಿ ನಾವು. ಇನ್ನು ಜಾಮೀನು ಸಾಲ ಹದಿನೆಂಟು ಪರ್ಸೆಂಟ್ ಐತಿ, ಉಳಿದ ಎಲ್ಲ ಸಾಲಗಳಿಗೆ ಹದಿನೈದು ಪರ್ಸೆಂಟ್ ಐತಿ. ನೀವು ಅದನ್ನು ತಿಂಗಳ ತುಂಬಿರಿ ಅಂದ್ರೆ ಹದಿನಾಲ್ಕು ಪರ್ಸೆಂಟ್ ಯೋಜನೆಯನ್ನು ಸಹ ಜಾರಿಗೆ ತಂದಿದ್ದೀವಿ. ಅದ್ರದ್ದು ಸದುಪಯೋಗ ನೀವು ಎಲ್ಲರೂ ಪಡ್ಕೋಬೇಕಂತೇಳಿ ಈ ಸಂದರ್ಭದೊಳಗೆ ನಾನು ಹೇಳಕ್ ಬಯಸ್ತೇನೆ. ಒಟ್ಟು ನಾವು ಈ ವರ್ಷಾಂತ್ಯಕ್ಕೆ ಇಪ್ಪತ್ತು ಕೋಟಿ ಎಪ್ಪತ್ತಾರು ಲಕ್ಷದ ಎಪ್ಪತ್ತೆರಡು ಸಾವಿರದ ಏಳ್ನೂರ ಹತ್ತ ಹತ್ತರಷ್ಟು ಸಾಲವನ್ನು ಎಲ್ಲ ಸದಸ್ಯರಿಗೆ ಕೊಡಲಾಗಿದೆ. ನಾವೊಂದು ಈ ಸಂದರ್ಭದೊಳಗೆ ಮನವಿ ಏನು ಮಾಡ್ಕೊಳ್ಳೋದಂದ್ರೆ, ಈಗೇನಿದೆ ಏನಿಲ್ಲ ಆ ಪರ್ಸೆಂಟೇಜ್ಗಳ ನೀವು ರೆಗ್ಯುಲರ್ ತುಂಬಿರೋ ಮಾತ್ರ ಇರ್ತೈತಿ. ನೀವು ಅದನ್ನ ಕಟಬಾಕಿಯಾಗಿ ಕಟಬಾಕಿ ಮೇಲೆ ಕಟಬಾಕಿ ಆಗು ಆದ್ರೆ ಅಂದ್ರೆ ಅದ್ರದ್ದೆಲ್ಲ ಚಕ್ರ ಬಡ್ಡಿ.
ಹಿರಿಯರು ಯಾರಪ್ಪ ಅಂತ ಕೇಳಿದ್ರೆ ಒಂದೊಂದು ಸಮಾಜ, ಸಾಮಾನ್ಯವಾಗಿ ಎಂ ಬಿ ಪಾಟೀಲ್ ಅಂದ್ರೆ ಲಿಂಗಾಯತರೊಳಗೆ ಹಿರಿಯಾರ, ದರ್ಯಾಬ್ ಸಾವ್ಕಾರ ಅಂದ್ರೆ ಜೈನ ಸಮಾಜದೊಳಗೆ ಹಿರಿಯಾರ, ಕುರುಬ ಸಮಾಜ ಜ್ಯೋತಿರಾವ್ ಬಂತಿ, ಎಲ್ಲ ಸಮಾಜ ಕೂಡ್ಕೊಂಡು ಯಾರು ಹಿರಿಯಾರಪ್ಪ ಅಂದ್ರೆ ನಮ್ಮ ಬಿ ಆರ್ ದರೂರ್ ಸಾಹೇಬರು.
ನನಗೊಂದು ಮಾತು ಈಗ ನೆನಪಾಗ್ತದೆ. ಏನಪ್ಪ ಅಂತಂದ್ರೆ, ನಾವು ಹತ್ತೊಂಬತ್ತು ನೂರ ಎಂಬತ್ತೊಂದರೊಳಗೆ ಒಂದು ಕಾಲೇಜ್ ಪ್ರಾರಂಭ ಮಾಡಿದ್ವಿ. ಆ ಕಾಲೇಜ್ ಪ್ರಾರಂಭ ಮಾಡಿರ್ತ ಮಾಡತಕ್ಕಂಥ ಸಂದರ್ಭ ಒಳಗೆ ಎಂ ಬಿ ಪಾಟೀಲ್ ಅವರು ಸಹಿತ ಅದ್ರ ಡೈರೆಕ್ಟರ್ ಆಗಿದ್ದರು. ಒಂದು ಕಾರಣಾಂತರಗಳಿಂದ ಬದಲಾವಣೆಗೆ ಆ ಮಾತು ಬೇರೆ, ಆದರೆ ಅವರೂ ಎದ್ರು ಅಂತಕ್ಕಂಥದ್ದನ್ನು, ಯಾಕಂದ್ರೆ ನಾನು ಆ ಸಂಸ್ಥೆಯ ಸಂಸ್ಥಾಪಕ ಏನಪ್ಪ ಅಂದ್ರೆ ನೌಕರಲ್ಲಿ ನಾನು ಒಬ್ಬ ಅಂತಕ್ಕ ದೃಷ್ಟಿಯಿಂದ ಏನಾಗ್ಯದ ಅಂತಕ್ಕಂಥ ಸಹಿತ ನನಗೆ ಗೊತ್ತದ. ಅದಕ್ಕೆ ಈರಣ್ಣಗೌಡ ಪಾಟೀಲರು ವಯಸ್ಸು ಚಿಕ್ಕಿದ್ರೂ ಸಹಿತ ಆ ಸಂದರ್ಭದೊಳಗೆ ಸುಮಾರು ಇಪ್ಪತ್ತ್ಮೂರು ವರ್ಷಗಳ ಹಿಂದೆ ಅಷ್ಟು ಅನುಭವ ಇಲ್ಲದೇ ಇದ್ರು ಸಹಿತಕಂದ ಏನೋ ಒಂದು ರೈತರಿಗೆ ಹಣಕಾಸಿನ ಒಂದು ಸೌಲಭ್ಯವನ್ನು ಒದಗಿಸಿಕೊಡ್ಬೇಕು.